ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಂಬರ್ ಒನ್ ಭವಿಷ್ಯವಾಣಿ ಚಾನಲ್ಗೆ ಸ್ವಾಗತ. ನನ್ನ ವೀಕ್ಷಕರೆಲ್ಲರೂ ಕೇಳ್ತಾ ಇದ್ರಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪೂಜೆ ಮಾಡುವ ಸಾಮಗ್ರಿಗಳು ಯಾವ ಯಾವುವು ಅಂತ. ನಾನು ಒಂದೇ ವಿಡಿಯೋದಲ್ಲಿ ನಿಮಗೆ ಸಹಾಯವಾಗಲಿ ಅಂತ ಎಲ್ಲ ಸಾಮಾನುಗಳನ್ನು ಬರೆದುಕೊಂಡು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ತುಂಬ ಉಪಯುಕ್ತವಾದ ವಿಡಿಯೋ ಹಾಗೂ ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದರಲ್ಲಿ ನಾನು ಲಕ್ಷ್ಮೀ ಪೂಜೆಗೆ ಬೇಕಾಗಿರುವಂತಹ ವಸ್ತುಗಳು ಹಾಗೂ ಅಲಂಕಾರಕ್ಕೆ ಬೇಕಾಗುವ ವಸ್ತುಗಳು, ಮಡಿಲಕ್ಕಿ ವಸ್ತುಗಳು, ಕಳಸಕ್ಕೆ ಯಾವ ವಸ್ತುವನ್ನು ಹಾಕಬೇಕು, ದೇವಿ ಮುಂದೆ ತಟ್ಟೆ ಹೇಗೆ ಜೋಡಿಸಬೇಕು, ಎಲ್ಲ ವಸ್ತುಗಳನ್ನು ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಹಾಗೂ ನಿಮ್ಮ ಪ್ರೀತಿಯ ಪಾತ್ರರಿಗೂ ಕೂಡ ಈ ವಿಷಯವನ್ನು ಶೇರ್ ಮಾಡಿ.